ಅಯ್ಯ ಲೈಲಾ, ನೀನು? ಹೌದು ಚಂದ್ರು, ಇಷ್ಟು ದಿನ ಇಷ್ಟು ದಿನ ನೀ ಕಂಡಿದ್ದೇ ಇಲ್ಲಲ್ಲ, ನೀ ಕಂಡಿದ್ದೇ ಇಲ್ಲಲ್ಲ ಲೈಲಾ, ಯಾಕ ಮನ್ಯಾಗ ಇದ್ದೆ ನೀನು? ಹೌದು, ಯಾಕಂದ್ರ ನಮ್ಮ ಅಪ್ಪಾಜಿ ನನಗ ಕೂಡ್ ಹಾಕಿದ್ರು. ಏನೇ, ನಿಮ್ಮ ಅಪ್ಪಾಜಿ ನಿನಗ ಕೂಡ್ ಹಾಕಿದ್ರ? ಹಾ ಹೌದು ಚಂದ್ರು, ನಾ ಸುಳ್ಳು ಹೇಳಕತ್ತಿಲ್ಲ, ನಿಜವಾಗ್ಲೂ. ಒಂದು ವಾರಲಿಂದ ನಮ್ಮ ಅಪ್ಪಾಜಿ ಚಂದಾಗಿ ಅದ ರೂಮಿನ ಬಾಗ್ಲಾನ ತೆಗ್ದಿಲ್ಲ. ಬರೀ ಊಟದ ಟೈಮ್ನ ತೆಗಿಯೋದು, ನಾನು ಜಳಕಕ್ಕೆ ಕಷ್ಟ ಹೋಗುವಾಗ ತೆಗಿಯೋದು, ಉಳ್ದಿದ್ದ ಟೈಮ್ನಾಗ ಮನಿ ಒಳಗದೆ ನಾನು. ಅಲ್ಲ, ನಾನು ಹಿಂಗೆ ಕೂಡ್ ಹಾಕುದು ಎಲ್ಲ ಹುಡುಗ್ಯಾರನ್ನ, ಈಗ ಲವ್ ಸ್ಟೋರಿ ಅವ್ರ ಅಪ್ಪಾರಿಗೆ ಗೊತ್ತಾತಂದ್ರ ಹುಡುಗ್ಯಾರನ್ನ ಕೂಡ್ ಹಾಕುದು ನಾನು ಪಿಕ್ಚರ್ನಾಗ ಅಷ್ಟ ನೋಡಿದ್ದೆ ರೀ. ಏನಿದೆ ನಿಜವಾಗ್ಲೂ ನಡ್ದತ್ತಲ್ರಿ ನಿಮ್ಮ ಮನ್ಯಾಗ? ಹೌದು, ಆದ್ರೆ ಈಗ ನೀ ಹೆಂಗ್ ತಪ್ಪಿಸ್ಕೊಂಬಂದಿಲ್ಲ ಇಲ್ಲ? ಅದೇ ಅಪ್ಪಾಜಿ ಎಲ್ಲ ಹೊರಗೆ ಹೋಗ್ಯಾರ, ಅದು ಮರತ ಬಾಗ್ಲ ತೆಗ್ದಿದ್ದ ಇತ್ತು. ಹಾ, ಅದಕ್ಕ ನೋಡಿ ಬರ್ಗನ ಓಡ್ ಬಂದ್ಬಿಟ್ಟೆ ಹೊರಗೆ. ಅವ್ರು ಮನೆಗೆ ಹೊಳ್ಳಿ ಬರೋದ್ರೊಳಗೆ ವಾಪಸ್ ಹೋಗ್ಬಿಡ್ತೇನೆ ನಾನು. ನಿಮ್ಮನ್ನ ಹುಡುಕ್ಯಾಡ್ಕೊಂಡು ನಿಮ್ಮನ್ನ ಬೆಟ್ಟಾದ್ರತ್ತಂತ ಬಂದಿದ್ದೆ. ನಿಮ್ಮ ಕಡೆ ಮೊಬೈಲ್ ಫೋನು ಇಲ್ಲ, ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಾನು? ಅದು ಬೇರೆ ರೋಜಾಗರ ರಾಹುಲ್ಗರ ಫೋನ್ ಮಾಡ್ಬೇಕಂದ್ರ ಅವ್ರು ಹನಿಮೂನಿಗೆ ಹೋಗ್ಯಾರಂತೆ. ಹೌದು, ಅವ್ರು ಹನಿಮೂನಿಗೆ ಹೋಗ್ಯಾರ, ಬರುದು ಇನ್ನು ಎರಡು ದಿನ ಆಕತ್ತಂತೆ. ನಾ ಅದ್ರ ಸಂಬಂಧ ನಾ ಸುಮ್ಮನೆ ಅದೇ, ಯಾಕಂದ್ರೆ ರಾಹುಲನ್ನ ಕರ್ಕೊಂಡು ಇನ್ನೊಮ್ಮೆ ನಿಮ್ಮ ಮನೆಗೆ ಬಂದ್ರಾತ ನಿಮ್ಮ ಅಪ್ಪಾರ ಕಡೆ ಮಾತಾಡಕಂತೇಳಿ ರಾಹುಲ್ ಬರುತ್ತಾನ ಸುಮ್ಮನೆ ಕಾಯ್ಕೊಂಡಿದ್ದೆ ನೋಡ್ ನಾನು. ಹೌದಾ? ಆದ್ರೆ ರಾಹುಲ್ ಇನ್ನು ಎರಡು ದಿನ ಬಿಟ್ಟು ಬರ್ತಾರಂತೆ. ಮತ್ತೀಗ ರಾಹುಲ್ ಬಂದು ಮಾತಾಡಿದ್ರೆ ನಮ್ಮ ಅಪ್ಪಾಜಿ ಜೊತೆ ಕೆಲಸ ಆಗ್ಬೋದಾ? ನೋಡ್ಬೇಕು ಏನಕ್ಕಂತ ಹೇಳಿ. ಅಂದಂಗ ಮತ್ತೆ ನಿಮ್ಮ ಅಪ್ಪಾರೇನು ಇನ್ನೂ ಸಿಟ್ಟಾದಾರನ್ರಿ, ಏನೇ ಶಾಂತ ಆಗ್ಯಾರ್ರಿ? ಇಲ್ಲ ಇಲ್ಲ, ನನ್ನ ಜೊತೆ ಚಲೋನ ಮಾತಾಡಕತ್ತಾರ. ಆದ್ರ ಬ್ಯಾರೆ ಹುಡುಗನ ನೋಡಿ ಲಗ್ನ ಮಾಡೋನು ಅಂತ ಹೇಳಿ ಫೋನ್ಯಾಗ ಮಾತಾಡ್ತಿರ್ತಾರ. ಏನೇ, ಬ್ಯಾರೆ ಹುಡುಗ ಕೊಟ್ಟು ಲಗ್ನ ಮಾಡ್ತಾರ ನಿಮ್ನ? ನನಗೂ ಅದೇ ಹೆದರಿಕೆತ್ತೈತಿ, ಏನ್ ಮಾಡ್ಬೇಕಂತ ಗೊತ್ತಾವಲ್ದು. ನಮ್ಮ ಅಪ್ಪಾಜಿಗೆ ಎಷ್ಟು ಹೇಳಿದೆ ನಾನು, ನಮ್ಮ ಅಪ್ಪಾಜಿ ನಂದು ಮಾತಾ ಕೇಳಿಸ್ಕೋವಲ್ರಿ. ಬ್ಯಾಡ ಅಂದ್ರೆ ಬ್ಯಾಡ ಅನ್ನಕತ್ತಾರ. ಐದನೇ ಕಲ್ತಾನ ಏನ್ ಸಾಕ್ತಾನ ನಿನಗ, ಏನ್ ನೌಕರಿ ಮಾಡ್ತಾನವ? ಆ ಮಂದಿ ಮುಂದೆ ಈಗ ಮದ್ವಿ ಮಾಡಿದ್ಮ್ಯಾಗ ಅಳೆಯ ಏನ್ ಮಾಡ್ತಾನಂದ್ರ ಐದನೇ ಸಾಲಿ ಕಲ್ತಾನ ಅಂತ ಹೇಳಿ ನಾನು ಅನ್ನಕತ್ತಾರ ಅವ್ರು. ನಮ್ಮ ಅಪ್ಪಾಜಿನ ಅವಾಗಿನ ಕಾಲದಾಗ ಡಿಗ್ರಿ ಓದ್ಯಾರ. ಓದಿದ್ರು ಓದಿದ್ದಾರ ಬಿಡ್ರಿ ಮತ್ತೆ ಅಲ್ರಿ. ಮತ್ತೆ ಅವಾಗಿನ ಕಾಲದಾಗ ಸಾವ್ಕಾರ ಮಂದಿ, ಆಮೇಲೆ ಶಾನೆ ಮಂದಿ ಮತ್ತೆ ಸಾಲಿ ಕಲೀಲಾರ್ದ ಇರ್ತಾರನ್ರಿ. ನಮ್ಮ ಮನ್ಯಾಗೂ ನಮ್ಮ ಅಪ್ಪಾರು ಸಾಲಿ ಕಲ್ತಿಲ್ಲ, ನಮ್ಮ ಅಜ್ಜಾರು ಸಾಲಿ ಕಲ್ತಿಲ್ಲ, ಬಡೂರ್ ಮಂದಿ. ಹಂಗಾಗಿ ನಮಗೂ ಎಲ್ಲಿ ಹಚ್ಚೇ ಅಲ್ರಿ ಸಾಲಿಗೆ ಚಂದೆಗೆ. ಅದು ಇರ್ಲಿ ಬಿಡನ್, ಸಾಲಿಗೆ ಹಚ್ಚಿದ್ರೆ ನಾವು ಚಂದೆ ಪಾಸ್ ಆಗಿಲ್ಲ, ಏನ್ ಮಾಡ್ಬೇಕ, ಅರ್ಧಕ್ಕ ಬಿಟ್ಟೇವಿ. ಅವಾಗೇನು ಮಜಾ ಅನಿಸ್ತೆ ಸಾಲಿ ಬಿಟ್ಟು ಅಡ್ಡಾಡೋದು, ಸಾಲಿ ಬಿಟ್ಟು ಇರೋದು ಮನ್ಯಾಗ. ಈಗ ನೋಡಿದ್ರೆ ಅದು ಸಜಾ ಆಗೈತಿ. ಆತ ಆತ ಚಂದ್ರು, ನಾನು ಮನೆಗೆ ಹೋಗ್ತೀನಿ. ಅದ ಹೇಳಿದ್ರಲ್ಲ ನೀವು ಮತ್ತೆ ರಾಹುಲಾರನ್ನ ಕರ್ಕೊಂಬರ್ತೀನಿ ಅಂದಿರಲ್ಲ, ಇನ್ನು ಎರಡು ದಿನ ಬಿಟ್ಟು ರಾಹುಲಾರನ್ನ ಕರ್ಕೊಂಬರ್ರಿ ಆತಾ? ಹಾ ಕರ್ಕೊಂಬರ್ತೀನಿ ಲೈಲಾ, ನೀನು ಬೇಜಾರು ಮಾಡ್ಕೋಬೇಡ ಲೈಲಾ. ಛೆ ನಾ ಬೇಜಾರು ಮಾಡ್ಕೊಂಡಿಲ್ಲ, ಅದ್ರ ಸಂಬಂಧ ನಿಮಗೆ ಹೇಳಕ್ ಬಂದೆ ನಾನು. Thanks. ಆದರೂ ನೀವು ಮತ್ತೆ ಈ ನಾವು ಐದನೇತ್ತ ಇವ ಐದನೇತ್ತ ನಾ ಮೂರನೇತ್ತ ಅಂದ್ರೆ ಐದನೇತ್ತ ಕಲ್ತಿದ್ದ ಹುಡುಗನ ಒಪ್ಕೊಂಡಿದ್ದಂದ್ರೆ ಗ್ರೇಟರಿ ನೀವು. ಏ ನನಗೆ ಹಂಗೆ ಈಗ ಸಾಲಿ ಕಲ್ತಾರ ಕಲ್ತಿಲ್ಲ, ನೌಕರಿ ಮಾಡ್ತಾರ ಮಾಡಂಗಿಲ್ಲ, ರೊಕ್ಕ ಐತೋ ಇಲ್ಲೋ ಅದನ್ನೆಲ್ಲ ನೋಡಕ್ ಹೋಗಿಲ್ರಿ. ಚಲೋ ಗುಣ ನೋಡಿ ಒಪ್ಕೊಂಡಿದ್ರಿ ನಾನು. ಈಗ ಎಲ್ಲ ಇರ್ತೈತಿ ಕರೆ, ಚಲೋ ಗುಣನೇ ಇರ್ಲಿಲ್ಲ ಅಂದ್ರೆ ಎದಕ್ಕೆ ಉಪಯೋಗ ರೀ ಅಂತಾರ ಲಗ್ನ ಮಾಡ್ಕೊಂಡ್ರು ವೇಸ್ಟ್ ಅಲ್ಲ. ಈಗ ರೋಜಾಗ ನೋಡು, ಚಲೋ ಚಲೋ ಕಲ್ತವನು ಸಿಕ್ಕ, ಚಲೋ ರೊಕ್ಕ ಇರೋನು ಕಲ್ ಸಿಕ್ಕ, ಆಮೇಲೆ ಚಲೋ ಗುಣದವನು ಸಿಕ್ಕ. ಮೇನ್ ಚಲೋ ಗುಣ ಇದ್ದಿದ್ದಕ್ಕೆ ಈಗ ಚಲೋದಳಕಿ. ಒಂದ್ ವೇಳೆ ಎಲ್ಲ ಇದ್ದು ಚಲೋ ಗುಣ ಇದ್ದಿದ್ದಿಲ್ಲ ಅಂದ್ರೆ ಆಕಿದು ವಜ್ಜಕ್ಕಿತ್ತು. ಆದ್ರೂ ನಾನು ದುಡಿದ ರೊಕ್ಕ ಮಾಡೇ ಮಾಡ್ತೀನಿ, ನಿಮ್ಮನ್ನ ಚಲೋ ನೋಡ್ಕೊಂಡ ನೋಡ್ಕೊಂತೀನಿ, ಚಿಂತೆ ಮಾಡಬೇಡ್ರಿ. ನನಗದ ನಂಬಿಕೆ ಐತಿ ಚಂದ್ರು, ಅದ್ರ ಸಂಬಂಧ ನಾನು ಈಗ ಬೆಟ್ಟೆಗಾಕ್ ಬಂದಿದ್ದು ನಿಮ್ಮನ್ನ. Thank you Laila. ಸರಿ ತಗೋರಿ, ನಾನು ಬರ್ತೀನಿ. ಅಯ್ಯೋ ಲೈಲಾ ಅವ್ರೆ, ಹಾಂ ಹೇಳ್ರಿ, ಏನಾತ್ರಿ? ನಿಮ್ಮ ಅಪ್ಪ ಇಲ್ಲೇ ಬರಕತ್ತಾರಲ್ರಿ? ಅಯ್ಯೋ ಅಪ್ಪಾಜಿ.
ಲೈಲಾ, ನೀ ಮತ್ತಿಂತ ಕೆಲಸ ಮಾಡ್ತಿ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ ಬಿಡು.
ಅದ ಅದ ಅದು ಹಂಗಲ್ಲ ಅಪ್ಪಾಜಿ.
ಅಲ್ಲ, ಅಷ್ಟು ಬ್ಯಾಡ್ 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 ಅಂದ ನೀವ್ನ ಆ ಮನ್ಯಾಗ ಕೂಡ್ ಹಾಕಿದ್ರು ಅದ ಹೆಂಗ್ ತಪ್ಪಿಸ್ಕೊಂಬಂದಿ? ತಪ್ಪಿಸ್ಕೊಂಬಂದ್ ಮತ್ತೆ ಇವನ ಬೆಟ್ಟೆಗೆ ಅವಂಗಾರ ನಾಚಿಗೆ ಬರ್ತತನ ಇಲ್ಲ ಬೆಟ್ಟೆಗಾಕ? ಆ ಅಷ್ಟು ಉಗುಳ್ ಕಳ್ಸ್ಯಾನ ಮತ್ತ ಮತ್ತು ನಿಂತಿಯಲ್ಲೋ, ಏನ್ ನಾಚಿಗೆಟ್ಟಾವ್ದಿಯೋ ಮರ ನೀನೆ?
ಅಪ್ಪಾಜಿ ಅವ್ರಿಗೆ ಬೈಬೇಡ, ಅವ್ರಿಗೇನು ಗೊತ್ತಿಲ್ಲ. ನಾನು ಅವ್ರನ್ನ ಬೆಟ್ಟೆಗಾಕ್ ಬಂದಿದ್ದೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಅವ್ರ ಕಡೆ ಫೋನು ಇಲ್ಲ ಗೊತ್ತೇ, ಹಂಗಾಗಿ ಅವ್ರದ್ದು ಏನು ಅಂತ ಏನು ಗೊತ್ತಾಗಿಲ್ಲ, ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿಲ್ಲ. ನೀನೇ ಹೊರಗಡೆ ಬಂದಿಲ್ಲ, ಅದಕ್ಕೆ ನೀನು ಕದ ತೆಗ್ದು ಚಿಲ್ಕ ಹಾಕಿದ್ದೇ ಇಲ್ಲ, ಅದಕ್ಕೆ ನಾನು ಹೊರಗೆ ಓಡಿ ಬಂದೆ ಇವ್ರನ್ನ ಬೆಟ್ಟೆಗಾಕೆ. ನೀನು ಸುಮ್ ಸುಮ್ಮನೆ ಅವ್ರಿಗೆ ಏನು ಅನ್ನಕ್ಕೆ ಹೋಗ್ಬೇಡ, ನಾನಾಗ್ಲೇ ಬಂದೇನಿ, ಅವ್ರೇನು ನನಗೆ ಕರೆದಿಲ್ಲ.
ಏನು ಒಂದು ಮೊಬೈಲ್ ಫೋನು ಇಲ್ಲ ಇವನ್ ಕಡೆ?
ಇಲ್ಲ.
ತೂ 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 ತೂ, ಏನು ಒಂದು ದುಡ್ದು ಒಂದು ಮೊಬೈಲ್ ಫೋನು ತಗೊಳಕ್ ಆಗುದಿಲ್ಲಲ್ಲೋ ನಿನಗ? ನನ್ನ ಮಗಳು ಹೆಂಗ ಸಾಕ್ತಿ ನೀನು?
ಅಂಕಲ್, ಕೆಲಸ ಹುಡ್ಕಾಡಕತ್ತೇನ್ರಿಪ್ಪ, ಹುಡುಕ್ಯಾಡಿದ ತಕ್ಷಣ ನಿಮ್ಮ ಮನೆಗೆ ಬರ್ತೇನ್ರಿ ನಾನು ಇನ್ನೊಮ್ಮೆ ಹೆಣ್ಣು ಕೇಳಾಕ. ದಯವಿಟ್ಟು ಅಂಕಲ್ ಒಪ್ಕೊಂಡು ಕೊಟ್ಟು ಬಿಡ್ರಿ ಅಂಕಲ್, ನಿಮ್ಮ ಮಗಳನ್ನ ಚಲೋ ನೋಡ್ಕೊಂತೇನ್ರಿ ನಾನು.
ಬಾಯಿ ಮುಸ್ತೀನಿ, ಬಾಯಿ ಮುಚ್ಚ. ಇಷ್ಟು ವರ್ಷ ಮಾಡಕ್ಕಾಗ್ಲಾರ್ದ ಈಗೇನ್ ಮಾಡ್ತೀತಿಲಿ? ಮತ್ತ ನೀವು ನಿನಗ ನಿನ್ನ ಹೊಟ್ಟಿ ವಜ್ಜೆ ಆಗುದಲ್ದ ಮತ್ತ ನನ್ನ ಮಗಳು ಒಂದು ಬಂದು ವಜ್ಜೆ ಆದ್ಲಂದ್ರ ಮುಗಿದೋತು ನಿನ್ನ ಕತಿ. ನನ್ನ ಮಗಳಿಗೆ ದುಡಿಯಕ್ಕೆ ಹಚ್ಚಿ ಕುಂತು ಬಿಡ್ತೀನಿ ನೀನು.
ಅಯ್ಯೋ ಇಲ್ರಿ ಅಂಕಲ್, ನಾ ಚಲೋ ನೋಡ್ಕೊಂತೇನ್ರಿ ಆಕಿಗೆ, ದಯವಿಟ್ಟು ರೀ ಅಂಕಲ್.
ಮೊದಲ ಕರೋಡ್ಪತಿಯಾಗಿ ಬಾ, ಅವ ನೋಡುನಂತೆ. ಯವ್ವ ತಾಯಿ ಲೈಲಾ, ನಡಿ ಹೋಗುನ ನಡೆ.
ಬರ್ತೇನೆ ನಡಿ ಅಪ್ಪಾಜಿ.
ಬಾ ಅಂದೆ ಅಷ್ಟ.
ಇನ್ನೊಂದು ಐದು ನಿಮಿಷ ಅಪ್ಪಾಜಿ.
ಎಳ್ಕೊಂಡು ಹೋಗ್ಲೇನ ದರ ದರ ಇನ್ನ ಮಂದ್ಯಾಗ ರೋಡ್ನ್ಯಾಗ?
ಲೈಲಾ ಅವ್ರ ಹೋಗ್ಬಿಡ್ರಿ, ಸುಮ್ಮನೆ ಅವ್ರು ಭಾಳ ಸಿಟ್ಟಾಗ್ಯಾರ, ಹೋಗ್ಬಿಡ್ರಿ. ಏನಿದ್ದಿದ್ದು ಮಾತಾಡಿದ್ದೆ ಐತಲ್ಲ, ಹೋಗ್ಬಿಡ್ರಿ. ಏನು ಮತ್ತೆ ಬೆಟ್ಟಾಗೋಣ ತಗೋರಿ. ಹೌದ್ರಿ, ಸರಿ ತಗೋರಿ, ಹೋಗಿ ಬರ್ತೀನಿ ರೀ, ಹುಷಾರಾಗಿರಿ.
ಅಬಾ ಬಬಾ ಬಬಾ, ಅಮರ ಪ್ರೇಮಿಗಳು. ಆಕಿನೂ ಚಂದಿಗೆ ಕಾಲೇಜ್ ಕಲಿತು ಪಾಸ್ ಆಗುವಲ್ಲ. ಇವ ನೋಡಿದ್ರೆ ಐದನೇ ತನಕ ಮುಗ್ಸ್ಯಾನ್ ಸಾಲಿ. ಇವ್ರನ್ನ ನೋಡಿ ನಾವು ಚಪ್ಪಾಳೆ ಹೊಡಿಬೇಕು, ಅಮರ ಪ್ರೇಮಿಗಳು ಅಂತೇಳಿ. ಏನ್ ಹಂಗ ಜೀವನದ ಸಾಧನೆ ಮಾಡಿಬಿಟ್ಟಾರ ನೋಡಿ ಇವ್ರು. ಬಾ ಬಾ ಶಾನೆಕದಿ ಬಾ, ಮಾಡ್ತೀನಿ ನಿನಗೆ. ಚಲೋ ಒಂದು ಹುಡುಗನ್ ನೋಡಿ ಲಗ್ನ ಮಾಡಿ ಕಳ್ಸೇ ಬಿಡ್ತೇನೆ ನಿನ್ನ. ಸುಮ್ಮನೆ ಇಟ್ಕೊಳ್ಳೋದು ಒಳ್ಳೆ ಒಳ್ಳೇದಲ್ಲ, ಯಾರಿಗೊತ್ತು. ಮತ್ತೆ ಇವ ಏನಾರ ತಲೆ ಕೆಡಿಸಿ ಓಡೋಗುನ್ ಬಾ ಅಂದ್ರೆ ಮತ್ತೆ ಏನು ಮಾಡ್ತಿ? ಆಮೇಲೆ ಏನು ಮಾಡಕ್ ಬರಂಗಿಲ್ಲ. ಒಂದು ಏನಾರ ಒಂದು ತೀರ್ಮಾನ ತಗೋತೇನೆ ಇವತ್ತ. ಬಾ ಬಾ ಲೈಲಾ, ನಡಿ ಹೋಗುನ.
ಹಾಂ ಅಪ್ಪಾಜಿ. ಹಾಂ ಹೋಗಿ ಬರ್ತೀನಿ ರೀ, ಹೋಗಿ ಬರ್ರಿ. ಹಾಂ ಎರಡು ದಿನ ಬಿಟ್ಟು ರಾಹುಲಾರನ್ನ ಕರ್ಕೊಂಬರ್ತೀನಿ ನಾನು, ಚಿಂತೆ ಮಾಡಬೇಡ್ರಿ. ಆಯ್ತು, ನಾನು ನಿಮ್ಮನ್ನ ಕಾಯ್ತಿರ್ತೀನಿ. ಹಾಂ. ಒಲವೇ ಒಲವೇ ಮಂದಾರವಾಯಿತು ನನ್ನ ಜೀವಕ್ಕೆ. ಏ ಸುಮ್ಮನೆ ಮರೆ, ಹಾಡ್ಬೇಡ, ಮೊದ್ಲ ಹೊಟ್ಟೆ ಉರಿಯಾಕತ್ತಲ್ಲ ನನಗೆ. ಏ ಇಲ್ಲ ಮರೆ, ಸಿಚುವೇಶನ್ಗೆ ಹೊಂದ್ಕೊಳಕತ್ತಿತ್ತ, ಅದಕ್ಕೆ ಹಾಡಿದೆ. ಹಾಡ್ಬೇಡ ಮರೆ, ಹಾಡ್ಬೇಡ. ಇನ್ನು ಎರಡು ದಿನದಾಗ ಏನೈತೆ ನೋಡ್ಬೇಕು. ಚಲೋ ಆಕತ್ತಾಳು, ತಲೆ ಕೆಡ್ಸ್ಕೊಬೇಡ ದೋಸ್ತ, ತಲೆ ಕೆಡ್ಸ್ಕೊಬೇಡ. ಅಷ್ಟ ಮಾಡುದು, ತಲೆ ಕೆಡ್ಸ್ಕೊಂಡು ಹುಚ್ಚಾದಿಗಿದೆ ಮತ್ತೆ. ಬಾ ಬಾ, ಎಲ್ಲಾರ ಒಂದು ಹೋಟೆಲ್ನಾಗ ಮಸ್ತ್ ಚಾ ಕುಡ್ದು ತಲೆ ಹಗರ್ ಮಾಡ್ಕೊಳ್ಳೋಣ ಬಾ ಮೊದಲು. ಹಾಂ ನಡಿ ನಡಿ ಹೋಗೋಣ. ಹಾಂ.